ಹಾಯ್ ಫ್ರೆಂಡ್ಸ್, ಎಲ್ರಿಗೂ Malligemadu channelಗೆ ಸ್ವಾಗತ. ಇವತ್ತು ನಾನು Sugginunde ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಈಗ ನಾವು Sugginundeಯನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನೊಂದು ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರಿಗೆ ಒಂದು 2 ಕಪ್ನಷ್ಟು ಹೆಸರು, ಪಚ್ಚ ಹೆಸರನ್ನು ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ನೀರು ಹಾಕಿ ಒಂದು 3ರಿಂದ 4 ವಿಸಿಲ್ ಆಗುವಷ್ಟು ಇದನ್ನ ಬೇಯಿಸ್ಕೊಳ್ಬೇಕು. ಒಳ್ಳೆ ಬೇಯಬೇಕಿದು. ಈಗ ಆಗಿದೆ ನೋಡಿ, ನೀರು ಸಹ ಎಲ್ಲ ಆರಿದೆ, ಚೆನ್ನಾಗಿ ಬೆಂದಿದೆ ಕೂಡ. ನೀರು ಒಂಚೂರು ಸಹ ಇಲ್ಲ, ನೀರಿದ್ರೂ ತೊಂದರೆ ಇಲ್ಲ, ಎಲ್ಲವನ್ನ ಬಸ್ದುಕೊಳ್ಳಿ. ನಂತರ ಇದಕ್ಕೆ ಈಗ ನಾನು ಒಂದು ಪಾತ್ರೆಯಲ್ಲಿ 2 ಅಚ್ಚು ಬೆಲ್ಲ, ಅಂದ್ರೆ 2 ಪೀಸ್ ಬೆಲ್ಲ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನ ಕರಗಿಸ್ಕೊಳ್ಬೇಕು. ಬೆಲ್ಲ ಎಲ್ಲ ಕರಗಿದೆ. ಈಗ ಇದನ್ನ ನಾನು ಬೇಯಿಸಿದ ಹೆಸರು ಕಾಳು ಇದೆ ನೋಡಿ, ಅದಕ್ಕೆ ಗಾಳಿಸ್ಕೊಳ್ತಾ ಇದ್ದೇನೆ. ಅಂದ್ರೆ ಕಸ ಎಲ್ಲ ಇದ್ರೆ ಅಂತ ಮಾತ್ರ ಗಾಳಿಸ್ಕೊಳ್ಳೋದು, ಒಳ್ಳೆ ಬೆಲ್ಲ ಆದ್ರೆ ಗಾಳಿಸ್ಕೊಳ್ಬೇಕಂತಿಲ್ಲ. ಈಗ ನೀರಾಯ್ತು ಸ್ವಲ್ಪ. ಇದನ್ನೀಗ ನೀವು ಬೇಕಾದ್ರೆ ಇದಕ್ಕೆ ಅವಲಕ್ಕಿಯನ್ನ ಸೇರಿಸಿ ಗಟ್ಟಿ ಮಾಡ್ಕೊಳ್ಬಹುದು. ಅವಲಕ್ಕಿ ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಬೇರೆ ಆಗ್ತದೆ, ಅದಕ್ಕೋಸ್ಕರ ನಾನಿಲ್ಲಿ ಅವಲಕ್ಕಿಯನ್ನ ಹಾಕೊಳ್ಳಿಲ್ಲ. ಇದನ್ನ ಗ್ಯಾಸ್ ಮೇಲಿಟ್ಟು ನೀರನ್ನ ಆರಿಸ್ಕೊಳ್ತಾ ಇದ್ದೇನೆ. ಅಂದ್ರೆ ಹೆಸರನ್ನ ಸ್ವಲ್ಪ ಗಟ್ಟಿ ಮಾಡ್ಕೊಳ್ತಾ ಇದ್ದೇನೆ. ಇದನ್ನ ನೀವು ಒಮ್ಮೆ ಮಾಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗ್ತದೆ. ಜೋರು ಮಳೆ ಬರುವಾಗೆಲ್ಲ ಇದನ್ನ ಸಂಜೆ ಟೀ ಟೈಮ್ಗೆ ತಗೋಬಹುದು. ಹಾಗೆ ರುಚಿ ಕೂಡ ಚೆನ್ನಾಗಿರ್ತದೆ. ಚಾನಲನ್ನು ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಹತ್ರದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ, ಆಗ ನಾನು ಮಾಡಿರುವಂಥ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಕ್ಷಣಕ್ಕೆ ಸಿಗ್ತದೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಆಗಿದೆ. ಗ್ಯಾಸನ್ನು ಆಫ್ ಮಾಡಿ ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಹಾಕೊಳ್ತೇನೆ, ಯಾಕಂದ್ರೆ ಇದು ತಣ್ಣಗೆ ಆಗ್ಬೇಕು. ಇದನ್ನ ಈಗ ತಣ್ಣಗೆ ಆಗ್ಲಿಕ್ಕೆ ಬಿಡುವ ನಾವು. ನಂತರ ನಾನಿಲ್ಲಿ ಇನ್ನೊಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡಿದ್ದೇನೆ ನೋಡಿ. ಅದಕ್ಕೆ 1 ಸ್ಪೂನ್ನಷ್ಟು ಜೀರಿಗೆ, 2 ಏಲಕ್ಕಿಯನ್ನ ಹಾಕಿ ಇದನ್ನ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಜೀರಿಗೆ ಸ್ಮೆಲ್ ಒಳ್ಳೆ ಬರ್ತದೆ, ಅದಕ್ಕೋಸ್ಕರ ನೋಡಿ ಇದು ಪುಡಿ ಆಗಿದೆ. ಈಗ ಇದನ್ನ ಬದಿಗಿಡುವ. ಹಾಗೆ ಇಲ್ಲಿ ನಾವು ಇನ್ನೊಂದು ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕು. 1 ಕಪ್ನಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೇನೆ. ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಕೂಡ ಹಾಕೊಳ್ಳಿ. ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಎಲ್ಲೂ ಉಪ್ಪು ಹಾಕೊಳ್ಳಿಲ್ಲ, ಇಲ್ಲಿ ಮಾತ್ರ ಹಾಕೊಳ್ತಾ ಇದ್ದೇನೆ. ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ ಕಲರಿಗೆ ಹಾಕೊಳ್ಳಿ. ಎಲ್ಲವನ್ನ ನೀರು ಹಾಕಿ ಬ್ಯಾಟರ್ ಮಾಡ್ಕೊಳ್ಬೇಕು. ಇದು ದಪ್ಪ ಆಗ್ಬೇಕು, ನೀರಾಗಬಾರ್ದು. ಅಂದ್ರೆ ಕೋಟಿಂಗಿಗೆ ನಾವಿದನ್ನ ಮಾಡ್ತಾ ಇರೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ದಪ್ಪ ಬ್ಯಾಟರ್ ಮಾಡ್ಕೊಳ್ಳಿ.
ಈಗ ಆಗಿದೆ. ಇದನ್ನು ಕೂಡ ಈಗ ಬದಿಗಿಡುವ. ಅಲ್ಲಿ ಹೆಸರು ಕಾಳು ಕೂಡ ತಣ್ಣಗೆ ಆಗಿದೆ. ಇದಕ್ಕೀಗ 1 ಕಪ್ನಷ್ಟು ತೆಂಗಿನ ತುರಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾವು ಪುಡಿ ಮಾಡಿಟ್ಕೊಂಡಂತಹ ಜೀರಿಗೆ ಮತ್ತು ಏಲಕ್ಕಿ ಪುಡಿ ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ, ಒಳ್ಳೆ ಪರಿಮಳ ಬರ್ತದೆ ಅಂತ. ಎಲ್ಲವನ್ನ ಈಗ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಇದು ಈಗ ನಮಗೆ ಉಂಡೆ ಮಾಡಲಿಕ್ಕೆ ಬರಬೇಕು, ಅಂದ್ರೆ ಒಂದು ಬಾಲ್ ತರ ಮಾಡ್ಕೊಳ್ಬೇಕು ನಾವು. ಈಗ ಗಟ್ಟಿ ಎಲ್ಲ ಕರೆಕ್ಟ್ ಆಗಿದೆ ನೋಡಿ. ಬಾಲ್ ತರ ಮಾಡ್ಕೊಳ್ಳಿಕ್ಕೆ ಆಗ್ತದ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಟೆನ್ಷನ್ ಮಾಡ್ಕೋಬೇಡಿ. ಅವಲಕ್ಕಿಯನ್ನ ಸೇರಿಸ್ಕೊಳ್ಳಿ ಸ್ವಲ್ಪ ಬೇಕಾದ್ರೆ. ನಾನಿಲ್ಲಿ ಸೇರಿಸ್ಕೊಳ್ಳಿಲ್ಲ, ಕರೆಕ್ಟ್ ಆಗಿದೆ ನಂದು. ನೋಡಿ ಬಾಲ್ ತರ ಆಗ್ತಾ ಇದೆ. ಈಗ ಇದರಿಂದ ನಾವೆಲ್ಲ ಉಂಡೆಗಳನ್ನು ಮಾಡ್ಕೊಳ್ಬೇಕು. ಈ ತರ ಮಾಡಿ ಆರಾಮಾಗಿ ಮಾಡ್ಬೋದು, ತುಂಬಾ ಸುಲಭ ಇದು. ನಾನಿಲ್ಲಿ ಎಲ್ಲ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೇನೆ ನೋಡಿ. ಇದನ್ನೀಗ ಮೈದಾ ಹಿಟ್ಟಿನ ಬ್ಯಾಟರಲ್ಲಿ ಮುಳುಗಿಸಿ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಳೋದು. ಎಲ್ಲವೂ ರೆಡಿಯಾಗಿದೆ ನೋಡಿ. ಇಲ್ಲಿ ಮೈದಾ ಹಿಟ್ಟಲ್ಲಿ ಮುಳುಗಿಸ್ತಾ ಇದ್ದೇನೆ. ಅದಕ್ಕೆ ದಪ್ಪ ಸ್ವಲ್ಪ ಬ್ಯಾಟರ್ ಮಾಡಿದ್ರೆ ಒಳ್ಳೆಯದು. ಎಣ್ಣೆ ಬಿಸಿಯಾಗಿದೆ, ನಾನೀಗ ಕೈಯಲ್ಲೇ ಹಾಕ್ತಾ ಇದ್ದೇನೆ. ಜಾಗ್ರತೆಯಾಗಿ ಹಾಕಿ ಎರಡು ಕಡೆ ಕೂಡ ಬೇಯಿಸ್ಕೊಳ್ಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಚೆನ್ನಾಗಿ ಬಂದಿದೆ. ಈಗ ಒಳಗಡೆ ಎಲ್ಲ ಬೆಂದಿರ್ತದೆ, ಹೊರಗಡೆ ಲೇಯರ್ ಮಾತ್ರ ಒಂದು ಕಲರ್ ಬರುವವರೆಗೆ ಇದನ್ನ ಬೇಯಿಸ್ಕೊಳ್ಳಿ. ಎಲ್ಲ ಸುಗ್ಗಿನುಂಡೆಯನ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಇದನ್ನ ಬಿಡಿಸಿ ಕೂಡ ನಿಮಗೆ ತೋರಿಸ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳಗಡೆ ಯಾವ ರೀತಿ ಇದೆ, ಹೊರಗಡೆ ಲೇಯರ್ ಕೂಡ ಯಾವ ರೀತಿ ಇದೆ ಅಂತ ನೋಡಿದ್ರಲ್ಲ. ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಹಾಕ್ಲಿಕ್ಕಂತೂ ಮರಿಲೇಬೇಡಿ. ಇನ್ನು ನಿಮಗೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you.